ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ನಂದಿನಿ ತೇಲಿ. ಮುಧೋಳದಲ್ಲಿ ನಡೆಯುತ್ತಿರುವ ರನ್ನ ವೈಭವದ ನಿಮಿತ್ತವಾದ ಮಹಾಕವಿ ರನ್ನನ ಬಗ್ಗೆ ಪರಿಚಯ ಮಾಡಿಕೊಳ್ಳೋಣ. ಕವಿ ಚಕ್ರವರ್ತಿ ರನ್ನನನ್ನು ಕ್ರಿಸ್ತಶಕ ಒಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಬೆಳಗಲಿ, ಈಗಿನ ಮುಧೋಳ್ ತಾಲೂಕಿನ ಬೆಳಗಲಿ ಗ್ರಾಮದಲ್ಲಿ ಜನಿಸಿದನು. ಇವರ ತಂದೆ ಹೆಸರು ಜೀನವಲ್ಲಭ, ತಾಯಿಯ ಹೆಸರು ಅಬ್ಬಲಬ್ಬೆ. ರನ್ನನನ್ನು ಜೈನ ಮನೆತನದ ಬಳಗಾರ ಕುಲದವನು. ಇವರ ಗುರು ಅಜಿತ ಸೌನ್ಯ ಅಜಿತ ಸೇನ್ಯಾಚಾರ್ಯ. ಇವರಿಗೆ ಇಬ್ಬರು ಅಣ್ಣಂದಿರು, ರೇಚನ್ ಮತ್ತು ಮಾರಯ್ಯ. ಇವರಿಗೆ ಇಬ್ಬರು ಮಡದಿಯರು, ಶಾಂತಿ ಮತ್ತು ಜಕ್ಕಿ. ರನ್ನನ ರನ್ನನಿಗೆ ಇಬ್ಬರು ಮಕ್ಕಳು, ರಾಯ ಮತ್ತು ಅತ್ತಿಮಬ್ಬೆ. ಇವರಿಗೆ ಓದಿಗಾಗಿ ದಕ್ಷಿಣ ಗಂಗಾ ಗಂಗಾರಾಜ್ಯಕ್ಕೆ ಬಂದರು. ರನ್ನ ಮಹಾಕವಿ ಕೃತಿಗಳು ಅಜಿತ ಪುರಾಣ, ಸಾಹಸ ಭೀಮ ವಿಜಯ, ರನ್ನ ಗದಾಯುದ್ಧ, ಚಕ್ರೇಶ್ವರ ಪ ಚರಿ ಪುರಸ್ ಪರಶುರಾಮ ಚರಿತ, ರನ್ನ ಕಂದ. ರನ್ನ ಕವಿ ಬಿರುದುಗಳು ಕವಿ ಚಕ್ರವರ್ತಿ, ಕವಿ ಕವಿರತ್ನ, ಕವಿ ತಿಲಕ, ಉದಯ ಕವಿ. ಇಂತಹ ಮಹಾಕವಿ ಈ ಜನಿಸಿ ಮುಧೋಳ್ ಇದೇ ಇದೇ ದಿನಾಂಕ ಇಪ್ಪತ್ತೆರಡು, ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು Ranna Vaibhava ಅತಿ ವಿಜೃಂಭಣೆಯಿಂದ ಜರುಗುತ್ತಿದೆ. ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ, ನಮಸ್ಕಾರಗಳು.